Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳು. ಪ್ರಿಯ ದೇವಜನರೇ, ನಾನು ನಂಬುತ್ತೇನೆ ಕ್ರಿಸ್ತನಲ್ಲಿ ನೀವೆಲ್ಲರೂ ಚೆನ್ನಾಗಿ ಇದ್ದೀರಾ ಎಂಬುದಾಗಿ. ದೇವರು ನಿಮ್ಮನ್ನು ಕರೆದಂತಹ ಉದ್ದೇಶ, ಕರೆದಂತಹ ಯೋಜನೆ, ಕರೆದಂತಹ ಒಂದು ದೇವರ ಚಿತ್ತ, ನೀವು ನಿಮ್ಮ ಬಗ್ಗೆ ಮಾಡುವಂತಹ ಆಲೋಚನೆ ಅಥವಾ ಬೇರೆಯವರು ನಿಮ್ಮ ಬಗ್ಗೆ ಮಾಡುವಂತಹ ಯೋಜನೆ, ಪ್ಲ್ಯಾನ್ಗಳಿಗಿಂತ ಬಹಳಷ್ಟು ಉನ್ನತವಾಗಿವೆ, ಉನ್ನತೋನ್ನತವಾಗಿವೆ. ಪ್ರಿಯರೇ, ದೇವರು ನಿಮ್ಮನ್ನು ಅದ್ಭುತವಾಗಿ ಕರೆದಂತಹ ಆ ಒಂದು ರೀತಿ, ಸೃಷ್ಟಿ ಮಾಡಿದಂತಹ ರೀತಿ, ದೇವರು ನಿಮ್ಮನ್ನು ಕರೆದಂತಹ ಉದ್ದೇಶ, ಯೋಜನೆ ಎಲ್ಲವೂ ಬಹಳಷ್ಟು ವಿಶೇಷವಾಗಿದೆ. ಪ್ರಿಯ ದೇವಜನರೇ, ಕಷ್ಟಗಳು ಬಂದಾಗ, ಹೋರಾಟಗಳು ಬಂದಾಗ, ಚಿಂತೆಗಳು ಇರುವಾಗ, ನೀವು ಕಣ್ಣೀರಿನ ಪರಿಸ್ಥಿತಿಯಲ್ಲಿ ಇರುವಾಗ ಏನ್ ಮಾಡ್ತೀರಾ ನೀವು? ಆ ಕಷ್ಟಗಳನ್ನು ಯಾರು ಹೋಗಲಾಡಿಸ್ತಾರೆ ಅಥವಾ ಯಾರ ಕಷ್ಟಗಳಿಗೋಸ್ಕರ ಪ್ರಾರ್ಥಿಸ್ತಾರೆ, ಏನೆಲ್ಲ ಎಂಬುದಾಗಿ ನೀವು ತಡಕಾಡ್ತೀರೋ ಅಥವಾ ಹುಡುಕಾಡ್ತೀರೋ ಅಥವಾ ಭಯದಲ್ಲಿ ಬೀಳ್ತೀರೋ? ಸಡನ್ ಆಗಿ ನನಗೆ ಇಂತಹ ಪರಿಸ್ಥಿತಿ ಬಂತಲ್ಲ, ಏನು ಮಾಡಲಿ ಎಂಬುದಾಗಿ ನೀವು ಬಹಳಷ್ಟು ಒತ್ತಡದ ಪರಿಸ್ಥಿತಿಯಲ್ಲಿರುತ್ತೀರೋ? ಆದರೆ ಬೈಬಲ್ ಹೇಳ್ತದೆ ಜ್ಞಾನೋಕ್ತಿಯಲ್ಲಿ 24ನೇ ಜ್ಞಾನೋಕ್ತಿ 10ನೇ ವಚನ, ನೀನು ಇಕ್ಕಟ್ಟಿನ ದಿನದಲ್ಲಿ ಬಳಲಿ ಹೋದರೆ ನಿನ್ನ ಬಲವು ಇಕ್ಕಟ್ಟೆ. ಇಕ್ಕಟ್ಟು ಅಂದರೆ ಕಷ್ಟ. ನೀನು ಕಷ್ಟದ ದಿನದಲ್ಲಿ ಅಥವಾ ಕಷ್ಟದ ಸಮಯದಲ್ಲಿ ನೀನು ಬಳಲಿ ಹೋದರೆ ಅಥವಾ ಸೋತು ಹೋದರೆ ನಿನ್ನ ಬಲವೂ ಕೂಡ ಸೋಲೆ, ನಿನ್ನ ಬಲವೂ ಕೂಡ ಇಕ್ಕಟ್ಟೆ, ನಿನ್ನ ಬಲವೂ ಕೂಡ ಕಷ್ಟವೇ ಎಂಬುದಾಗಿ ಹೇಳ್ತದೆ. ಇಕ್ಕಟ್ಟಿನ ದಿನದಲ್ಲಿ ಅಥವಾ ಕಷ್ಟದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಪ್ರಿಯರೇ ನಾವು ಬಳಲಿ ಹೋಗಬಾರದು, ಕುಸಿದು ಹೋಗಬಾರದು, ಅಥವಾ ಏನೋ ಪಾತಾಳಕ್ಕೆ ಕೆಳಕ್ಕೆ ಹೋಗ್ಬಿಟ್ವೇನೋ ಎಂಬುದಾಗಿ ಅಂದುಕೊಳ್ಬಾರದು. ಆ ಮಧ್ಯದಲ್ಲಿ, ಆ ಕಷ್ಟದಲ್ಲಿ ನೀವು ಹಾದು ಹೋಗುತ್ತಾ ಇರುವಾಗ ನಿಮಗೆ ಗೊತ್ತಿಲ್ಲ ನಿಮ್ಮ ಬಗ್ಗೆ, ದೇವರು ನಿಮ್ಮ ವಿಚಾರದಲ್ಲಿ ಕಾರ್ಯ ಮಾಡುತ್ತಾ ಇರುತ್ತಾನೆ ಪ್ರಿಯರೇ. ಆತನು ನಿಮ್ಮ ವಿಚಾರದಲ್ಲಿ ಚಲಿಸುತ್ತಾ ಇರುತ್ತಾನೆ. ಕರೆದಾತನು ನಂಬಿಗಸ್ತನು, ತನ್ನ ಕಾರ್ಯವನ್ನು ಸಾಧಿಸ್ತಾನೆಂಬುದಾಗಿ 1 ಥೆಸಲೋನಿಕ 5:24 ಹೇಳ್ತದೆ. ನಿಮ್ಮನ್ನು ಕರೆದವನು, ಆರಿಸಿಕೊಂಡವನು, ಬೇರ್ಪಡಿಸಿದವನು, ಅಭಿಷೇಕ ಮಾಡಿದವನು ದೇವರು, ಮನುಷ್ಯ ಅಲ್ಲವೇ ಅಲ್ಲ. ಆಗಿರುವಾಗ ಆತನು ನಿನ್ನ ವಿಚಾರದಲ್ಲಿ ನಿನಗೆ ಕಷ್ಟ ಇರುವಾಗ, ನಿನಗೆ ಹೋರಾಟ ಇರುವಾಗ, ಕಣ್ಣೀರು ಚಿಂತೆಗಳು ಇರುವಾಗ ದೇವರು ನಿನ್ನ ವಿಚಾರದಲ್ಲಿ ಮೌನವಾಗಿದ್ದಾನೆ ಅಥವಾ ಸುಮ್ಮನಿದ್ದಾನೆ ಅಥವಾ ಮಾತನಾಡ್ತಿಲ್ಲ, ಉತ್ತರ ಕೊಡ್ತಾ ಇಲ್ಲ ಎಂಬುದಾಗಿ ಅರ್ಥ ಅಲ್ಲ ಪ್ರಿಯರೇ.
ಪ್ರತಿ ಕ್ಷಣ ದೇವರು ನಿನಗಾಗಿ ಕಾರ್ಯವನ್ನ ಸಾಧಿಸುವ ಆತನಾಗಿದ್ದಾನೆ. ಪ್ರತಿ ಸೆಕೆಂಡು ದೇವರು ನಿನಗೋಸ್ಕರ ಕೆಲಸ ಮಾಡುವ ಆತನಾಗಿದ್ದಾನೆ. ಆತನು ನಿನಗಾಗಿ ಚಲಿಸ್ತಾ ಇದ್ದಾನೆ. ನಿನಗಾಗಿ ಏನೋ ಒಂದನ್ನು ಆತನು ಮಾಡ್ತಾ ಇದ್ದಾನೆ. ನಿನಗೆ ಕಣ್ಣೀರು ಕಷ್ಟ ಬಂದದ್ದು ಕೂಡ ಆತನ ಅಪ್ಪಣೆ ಇಲ್ಲದೆ ಅಥವಾ ಆತನ ಉದ್ದೇಶವಿಲ್ಲದೆ, ಆತನ ಒಂದು ಯೋಜನೆ ಇಲ್ಲದೆ ನಿಮಗೆ ಬಂದಿರಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಏನು ನಡೆಯೋದಿಲ್ಲ ಈ ಲೋಕದಲ್ಲಿ ದೇವರ ಅಪ್ಪಣೆ ಇಲ್ಲದೆ. ಒಂದು ವೇಳೆ ನೀವು ಕಷ್ಟದಲ್ಲಿ ಹಾದು ಹೋಗ್ತಾ ಇರ್ಬೋದು, ಕೇಳ್ಬೋದು, ದೇವರು ನಮಗೆ ಕಷ್ಟವನ್ನ ಬರ ಮಾಡ್ತಾನಾ ಎಂಬುದಾಗಿ. ಸತ್ಯವಾಗಿಯೂ ಇಲ್ಲ. ದೇವರು ನಿಮಗೆ ಕಷ್ಟ, ಮನುಷ್ಯ ತನ್ನ ಮಕ್ಕಳಿಗೆ ಕಷ್ಟವನ್ನ ಬರ ಮಾಡೋದಿಲ್ಲ. ಆದರೆ ಕೆಲವು ಸಮಯ ನಮ್ಮನ್ನ, ತನ್ನ ಮಕ್ಕಳಾದ ನಮ್ಮನ್ನ ಪರೀಕ್ಷೆ ಮಾಡಲಿಕ್ಕೆ, ಪರಿಶೋಧನೆಗೆ ಒಳಗಾಗಿ ಮಾಡಲಿಕ್ಕೆ, ಪರಿಶೋಧನೆಗೆ ಒಳಗಾಗಿಸಲಿಕ್ಕಾಗಿ ಆ ಕಷ್ಟಗಳನ್ನು ದೇವರು ಅನುಮತಿಸ್ತಾನೆ. ಆಗಲೂ ಕೂಡ ದೇವರೇ ನಿಮ್ಮ ಜೊತೆಗಿರ್ತಾನೆ, ದೇವರೇ ಅದರಿಂದ ಬಿಡುಗಡೆ ಕೊಡ್ತಾನೆ. ಬೇರೆ ಥರದ ಕಷ್ಟಗಳು ಬಂದಾಗಲೂ ಕೂಡ ದೇವರು ನಿಮ್ಮ ಜೊತೆಯಲ್ಲಿರ್ತಾನೆ. ಕಷ್ಟದ ದಿನದಲ್ಲಿ ನೀವೇನಾದರೂ ಬಳಲಿ ಹೋದರೆ, ನೀವೇನಾದರೂ ಚಿಂತೆಗೀಡಾದರೆ, ನೀವೇನಾದರೂ ಒತ್ತಡದಲ್ಲಿ ನಂದು ಇಷ್ಟೇ ಬಿಡು, ಇಂಥ ಕಷ್ಟದಲ್ಲಿ, ಈ ಕಷ್ಟದಲ್ಲಿ ನನ್ನ ಜೀವನ ಮುಗಿದೋಯಿತು, ಇಷ್ಟೇ ನನ್ನ ಕಷ್ಟ, ಇಷ್ಟೇ ಈ ಜೀವನದಲ್ಲಿ ಮುಗಿದೋಯ್ತು ನನ್ನ ಜೀವನ ಎಂಬುದಾಗಿ ಅಂದುಕೊಳ್ಳುವ ಪ್ರಿಯ ದೇವಜನರೇ, ನೀವು ದೇವರನ್ನ ಯಾಕೆ ಮರಿತೀರಾ? ದೇವರು ನಿಮ್ಮ ಜೊತೆಯಲ್ಲಿದ್ದಾನೆ. ಜ್ಞಾಪಕ ಮಾಡಿಕೊಂಡ್ರೆ, ಹೌದು, ನನಗೋಸ್ಕರ ಪ್ರಾಣ ಕೊಟ್ಟಂತಹ ನನ್ನ ದೇವರು ನನಗೋಸ್ಕರ ಇದ್ದಾನೆ. ನಾನು ಯಾಕೆ ಬಳಲಿ ಹೋಗಬೇಕು? ನಾನು ಯಾಕೆ ಈ ಕಷ್ಟದಲ್ಲಿ ಚಿಂತೆಗೀಡಾಗಬೇಕು? ನಾನು ಯಾಕೆ ಈ ಕಷ್ಟದಲ್ಲಿ ಕುಂದಿ ಹೋಗಬೇಕು? ಈ ಕಷ್ಟ ಎಲ್ಲವನ್ನ ದೇವರು ನನಗಿಂತ ಮುಂಚೆ ಹಾದು ಹೋಗಿದ್ದಾನೆ. ಆತನಿಗೆ ಕಷ್ಟ ಗೊತ್ತೇ ಇಲ್ಲಪ್ಪ ಅಂತ ಅಲ್ಲ. ನಾನು ಪಡುವಂತಹ, ನೀವು ಪಡುವಂತಹ ಕಷ್ಟದ ಎಲ್ಲವುಗಳನ್ನು ಆತನು ಹಾದು ಹೋಗಿದ್ದಾನೆ. ಈಗಾಗಲೇ ನಿನಗಿಂತ ಮುಂಚೆ ನೀನು ಏನು ಕಷ್ಟದಲ್ಲಿ, ಹೋರಾಟದಲ್ಲಿ, ಚಿಂತೆಯಲ್ಲಿ, ದುಃಖದಲ್ಲಿ, ಸಮಸ್ಯೆಯಲ್ಲಿ, ಪರಿಸ್ಥಿತಿಗಳು, ವಿರುದ್ಧವಾದ ಪರಿಸ್ಥಿತಿಗಳ ಮಧ್ಯದಲ್ಲಿ ಹಾದು ಹೋಗ್ತಾ ಇದೆಯೋ, ಆ ಎಲ್ಲ ಪರಿಸ್ಥಿತಿಗಳು, ಎಲ್ಲ ಹೋರಾಟಗಳು, ಕಷ್ಟಗಳು, ಹಿಂಸೆಗಳ ಮಧ್ಯದಲ್ಲಿ ಯೇಸು ಕ್ರಿಸ್ತನು ನಿನಗಿಂತ ಮುಂಚೆ ಆ ದಾರಿಯಲ್ಲಿ ನಡೆದು ಹೋದಾಗಿದೆ ಪ್ರಿಯರೇ. ಈಗ ನೀನು ನಡೀತಾ ಇದೀಯ ಅಷ್ಟೇ ಆ ದಾರಿಯಲ್ಲಿ ಇರುವಾಗ ನೀವು ಜ್ಞಾಪಕ ಮಾಡಿಕೊಂಡ್ರಿ, ನನ್ನ ದೇವರು ನನಗೋಸ್ಕರ ಈ ಎಲ್ಲ ಕಷ್ಟಗಳನ್ನು ಶಿಲುಬೆಯ ಮೇಲೆ ತಾಳಿಕೊಂಡನು. ಅದರ ಮುಂದೆ ಈ ಕಷ್ಟ ಏನೂ ಅಲ್ಲವೇ ಅಲ್ಲ. ಅದೆಂಥದೇ ಕಷ್ಟ ಇರಲಿ, ಮನುಷ್ಯನು ಸಹಿಸಬಹುದಾದ ಶೋಧನೆಯ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲೇ ಇಲ್ಲ. ಶೋಧನೆಯಾಗುತ್ತಲೇ ಅದರಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ದೇವರೇ ಸಿದ್ಧ ಮಾಡ್ತಾನೆ. ಯಾಕಂದರೆ ದೇವರು ನಂಬಿಗಸ್ತನು. ಕೊರಿಂಥ ಪತ್ರಿಕೆಯಲ್ಲಿ ಹೇಳ್ತದೆ, ನೀವು ಸಹಿಸಿಕೊಳ್ಳಬಹುದಾದ ಕಷ್ಟ ಮಾತ್ರ ನಿಮಗೆ ಬರ್ತದೆ.
ನಿಮ್ಮ ಕೈಯಿಂದ ಒಂದು 100 kg ಒಂದು ತೂಕವನ್ನು, ಒಂದು ಚೀಲನೋ ಏನೋ ಒಂದು ಹೊತ್ಕೊಳ್ಳಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಹೇಳುವಾಗ, ನಿಮ್ಮ ಕೈಲಿ ಆಗ್ತಿಲ್ಲ ಅಂತ ಹೇಳಿದ್ರೆ ನನ್ನ ಕೈಲಿ ಹೊತ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ತೀರ. ಹಾಗೆ ನಿಮ್ಮ ಕೆಪಾಸಿಟಿ, ನೀವು ಎಷ್ಟು ಕಷ್ಟಗಳನ್ನು ತಾಳ್ಕೊಳ್ತೀರೋ, ಹೊತ್ಕೊಳ್ತೀರೋ, ಆ ಕೆಪಾಸಿಟಿ ದೇವರಿಗೆ ಮಾತ್ರ ಗೊತ್ತು. ಹಂಗಂತ ಇವರು ತಡ್ಕೊಳ್ತಾನೆ ಅಂತ ದೇವರು ನಿಮಗೆ ಕೊಡೋದಿಲ್ಲ. ನಾನೇನು ಹೇಳಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ, ಕಷ್ಟ ಇರುವಾಗ, ಸಮಸ್ಯೆಗಳಿರುವಾಗ, ಹೋರಾಟಗಳಿರುವಾಗ, ಕಣ್ಣೀರಿನ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಿರೋ ಅಂತಹ ಸಮಯದಲ್ಲಿ ನೀವು ಆ ಕಷ್ಟದಲ್ಲಿಯೇ ಕುಂದಿ ಹೋಗಬೇಡ್ರಿ, ಬದಲಾಗಿ ಸಂತೋಷದಿಂದ ಇರ್ರಿ. ನೀವು ಯಾವಾಗ ಆ ಕಷ್ಟದ ಮಧ್ಯದಲ್ಲಿ ಸಂತೋಷ ಪಡ್ತೀರೋ, ಕಷ್ಟಕ್ಕೆ ವಿರುದ್ಧವಾಗಿ ಸಂತೋಷ ಪಡ್ತೀರೋ, ಅಥವಾ ಯಾವ ವ್ಯಕ್ತಿಯಿಂದ ನಿಮಗೆ ಕಷ್ಟ ಬಂದಿದೆಯೋ, ಸೈತಾನನಿಂದ ನಿಮಗೆ ಕಷ್ಟ ಬಂದಿದೆಯೋ, ಆ ವ್ಯಕ್ತಿಯ ಮುಂದೆ ಆ ಕಷ್ಟ ನನಗೆ ಏನು ಎಲ್ಲ ಅಂತ ನೀವು ಸಂತೋಷ ಪಡ್ರಿ, ನಗ್ರಿ, ಆನಂದ ಭರಿತರಾಗಿರ್ರಿ. ಆಗ ಅದು ನೀವು ನಿಜವಾಗಲೂ ಆ ಕಷ್ಟದ ಮಧ್ಯದಲ್ಲಿ, ಹೋರಾಟದ ಮಧ್ಯದಲ್ಲಿ ನೀವು ನಿಜವಾಗಲೂ ಸಂತೋಷವಾಗಿರುವುದಾದರೆ, ನಗುವುದಾದರೆ, ಆನಂದ ಭರಿತರಾಗುವುದಾದರೆ, ನಿಜವಾಗಲೂ ಅದು ಜಯದ ಸಂಕೇತವಾಗಿದೆ, ಜಯದ ಸಂಕೇತವಾಗಿದೆ ಪ್ರಿಯರೇ. ಕಷ್ಟ ಬಂದಾಗ ಬಳಲಿ ಹೋಗೋದು, ನೀವು ಯಾವಾಗ ಬಳಲಿ, ಇಕ್ಕಟ್ಟಿನ ದಿನದಲ್ಲಿ ನೀವು ಬಳಲಿ ಹೋದರೆ ನಿನ್ನ ಬಲವೂ ಇಕ್ಕಟ್ಟೆ. ನೀವು ಕಷ್ಟದ ದಿನದಲ್ಲಿ ನೀವು ಕುಂದಿ ಹೋಗಿ ನೀವು ಅಲ್ಲೇ ಇದ್ದರೆ ಸೈತಾನ ನಿಮ್ಮನ್ನು ಆ ಎಲ್ಲಿರ್ತೀರೋ ಅಲ್ಲಿಂದನೇ ಅದುಮಿ ಬಿಡ್ತಾನೆ ನೆಲಕ್ಕೆ. ಆದರೆ ಬದಲಾಗಿ ಸೆಟೆದು ನಿಂತು ಆತನಿಗೆ ವಿರುದ್ಧವಾಗಿ ನಗುತ್ತಾ ಸಂತೋಷ ಪಡ್ತಾ, ಈ ಕಷ್ಟ ನನಗೇನು ಅಲ್ಲ, ನನ್ನ ದೇವರು ನನಗಿದ್ದಾನೆ ಎಂಬುದಾಗಿ ಆ ಪರಿಸ್ಥಿತಿಗೆ ವಿರುದ್ಧವಾಗಿ, ಸೈತಾನನಿಗೆ ವಿರುದ್ಧವಾಗಿ ನೀವು ಸಂತೋಷ ಪಡ್ತಾ ನಗುತ್ತಾ ಆನಂದದಿಂದ ಇರುವುದಾದರೆ ದೇವರು ಆ ಕ್ಷಣದಲ್ಲಿ ನಿಮಗೆ ಜಯವನ್ನು ಕೊಡುವ ಆತನಾಗಿದ್ದಾನೆ. ಕಷ್ಟದಿಂದ ಬಿಡುಗಡೆಗೊಳ್ಳೋದು ಹೇಗೆ? ಅನೇಕ ವಾಕ್ಯಗಳನ್ನು ತೋರಿಸಬಹುದು ನಾನು ನಿಮಗೆ. ಅನೇಕ ಬೈಬಲ್ನ ದೇವಭಕ್ತರ ಬಗ್ಗೆ ಹೇಳಬಹುದು. ಅವರೆಲ್ಲ ಕಷ್ಟದಿಂದ ಪಾರು ಆದರೂ ದೇವರು ನಿನ್ನನ್ನೂ ಪಾರು ಮಾಡ್ತಾರೆ. ಹೌದು, ನಾನಿಲ್ಲ ಅಂತ ಹೇಳ್ತಿಲ್ಲ. ಆದರೆ ನೀವು ನಿಮ್ಮನ್ನ ಕಷ್ಟದಿಂದ ಹೊರಗಡೆ ಬರೋದು ಹೇಗೆ ಅಂತ ಹೇಳಿದ್ರೆ, ನೀವು ಕಷ್ಟ ಇರುವಾಗ ಯಾವುದೇ ಕಾರಣಕ್ಕೊಂದು ಮೂಲೆಯಲ್ಲಿ ಅಂಟಿಕೊಂಡು ಕೂತ್ಕೊಳ್ಬೇಡ್ರಿ, ಜಿಗುಪ್ಸೆ ಪಡಬೇಡ್ರಿ, ನೊಂದ್ಕೊಳ್ಬೇಡ್ರಿ, ಕೆಳಮಟ್ಟಕ್ಕೆ ಹೋಗಬೇಡ್ರಿ, ಏನೋ ಆಯ್ತು ಎಂಬುದಾಗಿ ನೀವು ಅದರಿಂದ ಹೊರಗಡೆ ಬರೋದಾದರೆ ಒಂದೇ ಒಂದು ಸೂಚನೆ, ಸಂಕೇತ, ನೀವು ದೇವರಲ್ಲಿ ಸಂತೋಷ ಪಡ್ರಿ. ದೇವರೇ ನಿನಗೆ ಕೋಟಿ ಕೋಟಿ ಸ್ತೋತ್ರ ಎಂಬುದಾಗಿ ಆ ದುಷ್ಟ ಶಕ್ತಿಯ ಮುಂದೆ ನಿಮಗೆ ಯಾವ ವ್ಯಕ್ತಿಯಿಂದ ಕಷ್ಟ ಬಂದೆ ಆ ದುಷ್ಟ ಶಕ್ತಿ ಮುಂದೆ, ಆ ಸಮಸ್ಯೆಗಳಿಗೆ ವಿರುದ್ಧವಾಗಿ, ದುಷ್ಟ ಶಕ್ತಿಗೆ ವಿರುದ್ಧವಾಗಿ ನಗರಿ, ಜೋರಾಗಿ ಆನಂದ ಪಡ್ರಿ, ಸಂತೋಷ ಪಡ್ರಿ. ಈ ಕಷ್ಟ ನನ್ನನ್ನು ಏನೂ ಮಾಡಲಿಕ್ಕೆ ಸಾಧ್ಯವಿಲ್ಲ, ದೇವರಿಂದ, ದೇವರ ಪ್ರೀತಿಯಿಂದ ಈ ಕಷ್ಟ ನನ್ನನ್ನು ಅಗಲಿಸಲಿಕ್ಕೆ ಸಾಧ್ಯವೇ ಇಲ್ಲ ಎಂಬುದಾಗಿ ನಿಮ್ಮ ಬಾಯಿಂದ ಹೇಳ್ರಿ.
ಬಹಳಷ್ಟು ಸುಲಭವಾಗಿ, ಕಷ್ಟದಿಂದ ಅಲ್ಲ, ಬಹಳಷ್ಟು ಸುಲಭವಾಗಿ ಯಾವಾಗ ಈ ಕಾರ್ಯಗಳನ್ನು ದೇವರ ಸನ್ನಿಧಾನದಲ್ಲಿ ನೀವು ಸಂತೋಷ ಪಡ್ತಿರೋ ಕಷ್ಟದ ಸಮಯದಲ್ಲಿ, ಹೋರಾಟದ ಸಮಯದಲ್ಲಿ, ಅದೇ ಸಮಯದಲ್ಲಿ ದೇವರು ಅದರಿಂದ ಹೊರಗಡೆ ತರ್ತಾನೆ ಪ್ರಿಯರೇ. ಕಷ್ಟಗಳಿಂದ ಹೊರಬರುವಂತಹ ಸೂಚನೆ ಅಥವಾ ಸಂಕೇತ ಅದಾಗಿದೆ. ಅನೇಕರ ಹತ್ರ ನೀವು ಪ್ರಾರ್ಥನೆ ಮಾಡಿಸ್ಕೋಬಹುದು, ತಪ್ಪಿಲ್ಲ. ಅನೇಕ ದೇವರ ವಾಕ್ಯಗಳನ್ನು ಓದಬಹುದು, ಹೌದು. ದೇವರ ಅದರೊಟ್ಟಿಗೆ ಕೂಡ ನೀವು ಮಾತನಾಡಬಹುದು, ಹೌದು, ಒಳ್ಳೆಯದು. ಅನೇಕ ಪ್ರಾರ್ಥನೆಗಳನ್ನು ಕೇಳಿಸಿಕೊಳ್ಳಬಹುದು. ಅದಕ್ಕಿಂತ ಹೆಚ್ಚಾಗಿ ನೀವು ಬಳಲಿ ಹೋಗದೆ, ಆ ಕಷ್ಟದಲ್ಲಿ ನೊಂದು ಹೋಗದೆ, ಸೋತು ಹೋಗದೆ, ಸೆಟೆದು ನಿಂತು ದುಷ್ಟ ಶಕ್ತಿಗೆ ವಿರುದ್ಧವಾಗಿ ಈ ಕಷ್ಟನ ನಾನು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ ಜೋರಾಗಿ ನಿಮ್ಮ ಬಾಯನ್ನು ಅಗಲವಾದ ತೆರೆಯಿರಿ. ದೇವರು ಹೇಳ್ತಾರೆ, ಅಗಲವಾದ ಬಾಯನ್ನು ತೆರೆಯಿ, ನಾನು ತುಂಬಿಸ್ತೇನೆ ಎಂಬುದಾಗಿ ಕೀರ್ತನೆ. ತೆರೆ, ದೇವರು ನಿಮ್ಮ ಬಾಯನ್ನು, ನಿಮ್ಮ ಆತ್ಮವನ್ನು ತುಂಬಿಸ್ತಾನೆ ಸಂತೋಷ. ಆ ಸಂತೋಷದ ಸೂಚನೆಯೇ ನೀವು ಕಷ್ಟದಿಂದ ದೇವರು ನಿಮ್ಮನ್ನು ಹೊರಗಡೆ ತಂದಿದ್ದಾನೆಂಬುದು, ಬೇರೆ ಏನೂ ಅಲ್ಲ. ಹಾಗಿರುವಾಗ ಯಾರೆಲ್ಲ ಈ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೀರೋ ಪ್ರಿಯರೇ, ನೀವು ಯಾರೂ ಕೂಡ ಈ ಕಷ್ಟದ ಸಮಯದಲ್ಲಿ ಬಳಲಿ ಹೋಗಬೇಡ್ರಿ. ಅಂದರೆ ನಿಮ್ಮ ಕಷ್ಟ ನಿಮ್ಮನ್ನು ಅದುಮಿ ಬಿಡುತ್ತದೆ ನೆಲಕ್ಕೆ. ನೀವೇನು ಆಗಿದ್ದೀರೋ ಅದೇ ನಿಮ್ಮನ್ನು ದೇವರು ಮೇಲಕ್ಕೆತ್ತುತ್ತದೆ. ಹಾಗೆ ಕಷ್ಟದ ಸಮಯದಲ್ಲಿ ಚಿಂತೆ, ದುಃಖ, ವ್ಯಾಧಿ ಎಲ್ಲ ಯಾವುದೇ ಇದ್ರೂ ಕೂಡ ಬರುವಂತಹ ಸೂಚನೆ, ದೇವರ ಸನ್ನಿಧಾನದಲ್ಲಿ ಸಂತೋಷ ಪಡ್ರಿ, ದೇವರ ಸನ್ನಿಧಾನದಲ್ಲಿ ಆನಂದ ಪಡ್ರಿ, ನಗ್ರಿ, ರಿಜಾಯ್ಸ್, ಜಾಯ್, ಎಂಜಾಯ್ ಮಾಡಿ, ದೇವರ ಪ್ರಸನ್ನತೆಯಲ್ಲಿ ಸಂತೋಷವಾಗಿರ್ರಿ. ದೇವರಲ್ಲಿ ಸಂತೋಷ ಪಡೋದೇ ನಿಜವಾದ ದೇವರು ನಿಮಗೆ ಕೊಟ್ಟಂಥ ಶಕ್ತಿಯಾಗಿದೆ. Joy of the Lord is my strength. ಯೆಹೋವನ ಆನಂದವೇ ನನ್ನ ಬಲವಾಗಿದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ದೇವರಲ್ಲಿ ನೀವು ಕಷ್ಟದ ಮಧ್ಯದಲ್ಲಿ ಸಂತೋಷ ಪಡೋದಾದರೆ, ರೋಗದ ಮಧ್ಯದಲ್ಲಿ ಸಂತೋಷ ಪಡೋದಾದರೆ, ಅದೇ ನಿಮಗೆ ನಿಜವಾದ ಶಕ್ತಿ ಅಥವಾ ಬಲ, ಅದೇ ಪವರ್ ಆಗಿದೆ ಪ್ರಿಯರೇ. ನಾನು ನಿಮಗೋಸ್ಕರ ಪ್ರಾರ್ಥಿಸುವವನಾಗಿದ್ದೇನೆ.
ಪರಿಶುದ್ಧನಾದ ನನ್ನ ಪರಲೋಕದ ತಂದೆಯಾದ ದೇವರೇ, ಕೊನೆ ಕಷ್ಟದಲ್ಲಿ, ಹೋರಾಟದಲ್ಲಿ, ಚಿಂತೆಯಲ್ಲಿ, ದುಃಖದಲ್ಲಿ ಯಾರೆಲ್ಲ ಬಳಲಿ ಹೋಗ್ತಾ ಇದ್ದಾರೋ, ನಿಮ್ಮ ವಾಕ್ಯ ಹೇಳ್ತದೆ ಜ್ಞಾನೋಕ್ತಿ 24:10ರಲ್ಲಿ, ಇಕ್ಕಟ್ಟಿನ ದಿನದಲ್ಲಿ ಬಳಲಿ ಹೋದರೆ ನಿನ್ನ ಬಲವೂ ಇಕ್ಕಟ್ಟೇ ಎಂಬುದಾಗಿ. ದೇವರೇ, ಯಾರೆಲ್ಲ ಕಷ್ಟದಲ್ಲಿ, ಚಿಂತೆ, ದುಃಖ, ವ್ಯಾಧಿ, ಸಮಸ್ಯೆಯಲ್ಲಿ, ಹೋರಾಟದಲ್ಲಿ ಹಾದು ಹೋಗ್ತಾ ಇದ್ದಾರೋ ಅವರಿಗೆ ನೀನು ಜ್ಞಾಪಕ ಪಡಿಸು, ನಾನು ಆಲ್ರೆಡಿ ಹಾದು ಹೋಗಿದ್ದೇನೆ ಮಗನೇ ಎಂಬುದಾಗಿ, ಮಗಳೇ ಎಂಬುದಾಗಿ ಜ್ಞಾಪಕ ಪಡಿಸು. ಅದನ್ನು ನೆನೆಸಿಕೊಳ್ಳುವುದಕ್ಕೆ ಸಹಾಯ ಮಾಡು ದೇವ. ಅಷ್ಟು ಮಾತ್ರವಲ್ಲ ದೇವರೇ, ನಿನ್ನಲ್ಲಿ ಸಂತೋಷ ಪಡಲಿಕ್ಕೆ ಕಷ್ಟದಲ್ಲಿ, ಹೋರಾಟದಲ್ಲಿರುವಾಗ ಸಹಾಯ ಮಾಡು ದೇವರೇ. ಅದು ನಿಜವಾದ ಜಯದ ಸಂಕೇತವಾಗಿದೆ ರಾಜ. ಅಪ್ಪ, ನೀನು ಸಹಾಯ ಮಾಡು, ಆಶೀರ್ವದಿಸು ದೇವರೇ. ಯಾರೂ ಕೂಡ ಕಷ್ಟದಲ್ಲಿ ಬಳಲಿ ಹೋಗದೆ, ಕುಂದಿ ಹೋಗದೆ, ಸೋತು ಹೋಗದೆ, ಮೂಲೆಯಲ್ಲಿ ಕೂತುಕೊಳ್ಳದೆ ಜಿಗುಪ್ಸೆಯಿಂದ ಪವಿತ್ರಾತ್ಮನೇ ನಿನ್ನ ಬಲದಿಂದ ತುಂಬಿಸು, ಎದ್ದು ಅಲ್ಲಿಂದ ನಿಂತು ನಿನ್ನಲ್ಲಿ ಸಂತೋಷ ಪಡಲಿಕ್ಕೆ ಸಹಾಯ ಮಾಡು ದೇವರೇ. ಆಶೀರ್ವಾದ ಮಾಡು. ನಿನ್ನ ಕೃಪೆ ಇಳಿದು ಬರಲಿ ಸ್ವಾಮಿ ಅವರ ಮೇಲೆ. ನಿನ್ನ ಕೃಪೆ ಅನುಗ್ರಹಿಸು ಸ್ವಾಮಿ. ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ, ಅದರಿಂದ ಹೊರಗಡೆ ಬರ್ಲಿಕ್ಕೆ ಸಹಾಯ ಮಾಡು. ಹೆಚ್ಚಾಗಿ ಕಷ್ಟ ಹೋರಾಟದಲ್ಲಿರುವಾಗ ಹೆಚ್ಚಾಗಿ ನಿನ್ನಲ್ಲಿ ಸಂತೋಷ ಪಡಬೇಕು. ದೇವರಲ್ಲಿ ಆನಂದ ಪಡುವುದೇ, ನನ್ನ ದೇವರಲ್ಲಿ ಸಂತೋಷ ಪಡದೆ ನಿಜವಾದ ನನ್ನ ಶಕ್ತಿಯಾಗಿದೆ ಎಂಬುದಾಗಿ ಅವರು ಹೇಳ್ಕೊಳ್ಳಿಕ್ಕೆ ಸಹಾಯ ಮಾಡು. ನನ್ನ ದೇವರಲ್ಲಿ ಕಷ್ಟದಲ್ಲಿರುವಾಗ ನನ್ನ ದೇವರಲ್ಲಿ ಸಂತೋಷ ಪಡುವುದೇ ನಿಜವಾದ ನನ್ನ ಶಕ್ತಿ, ಅದೇ ನಿಜವಾದ ಬಲ, ಅದೇ ನನ್ನ ರಹಸ್ಯ ಎಂಬುದಾಗಿ ಹೇಳ್ಕೊಳ್ಳಿಕ್ಕೆ ಸಹಾಯ ಮಾಡು. ಆಶೀರ್ವದಿಸು ಪವಿತ್ರ ಆತ್ಮ. ಎಲ್ಲವನ್ನ ನಿನ್ನ ಹಸ್ತಕ್ಕೊಪ್ಪಿಸ್ತೇನೆ. ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ ತಂದೆಯಾದ ದೇವರೇ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯ ದೇವಜನ.